Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಒಂದು ನಂಬಿಕೆ ಕೆಲವೊಂದು ಸಲ ಪವಾಡ ಆದರೂ ಆಗಬಹುದು. ಈ ಒಂದು ರೆಮಿಡಿಯನ್ನು ಮಾಡೋದ್ರಿಂದ ನಿಮಗೆ 24 ಗಂಟೆಯಲ್ಲಿ ಅದರ ರಿಸಲ್ಟ್ ಸಿಗತ್ತೆ. ಮನೆಯಲ್ಲಿ ಸಿಗುವಂತಹ ಒಂದು ವಸ್ತುವಿನಿಂದಲೇ ಈ ರೆಮಿಡಿಯನ್ನು ಮಾಡ್ಕೊಳ್ಬಹುದು. ಹೌದು, ಮನೆಯಲ್ಲಿ ಸಿಗುವಂತಹ ಉಪ್ಪಿನಿಂದ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಬಹುದು. ಉಪ್ಪನ್ನು ಯಾವಾಗಲೂ ಗಾಜಿನ ಡಬ್ಬದಲ್ಲಿಯೇ ಹಾಕಿಡಿ. ಹಾಗೆ ಆ ಉಪ್ಪಿನ ಡಬ್ಬಕ್ಕೆ 3-4 ಲವಂಗವನ್ನು ಹಾಕೋದನ್ನು ಮರಿಬೇಡಿ. ಹಾಗೆ ಮನೆಯನ್ನು ಒರೆಸಿರುವಾಗ ನೀರಿಗೆ 2 ಚಮಚ ಉಪ್ಪನ್ನು ಸೇರಿಸಿ ಮನೆಯನ್ನು ಒರೆಸಿ. ಇದನ್ನು ವಾರದಲ್ಲಿ 2 ದಿನ ಮಾಡಿ. ಇದರಿಂದಾಗಿ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಹೊರಗಡೆ ಹೋಗುತ್ತೆ, ನಿಮಗೆ ಧನಪ್ರಾಪ್ತಿಯಾಗತ್ತೆ. ಹಾಗೆ ಮನೆಯಲ್ಲಿ ಉಪ್ಪನ್ನು ಚೆಲ್ಲುವುದು ಶುಭ ಸೂಚಕವಲ್ಲ. ಹಾಗಾಗಿ ಮನೆಯಲ್ಲಿ ಉಪ್ಪು ಕೆಳಗೆ ಬೀಳದಂತೆ ನೋಡಿಕೊಳ್ಳಬೇಕು. ಹಾಗೆ ಒಬ್ಬರಿಗೆ ಉಪ್ಪನ್ನು ಕೊಡಬೇಕು ಅಂದರೆ ಕೈಯಿಂದ ಕೊಡಬಾರ್ದು ಎನ್ನುವುದು ನಮ್ಮ ಹಿರಿಯರ ನಂಬಿಕೆಯಾಗಿದೆ. ಹಾಗೆ ನಿಮಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರಬೇಕು ಅಂದರೆ ಉಪ್ಪಿನ ನೀರಿನಿಂದ ಕೈಯನ್ನು ಚೆನ್ನಾಗಿ ತೊಳೆದು ಮಲಗಿಕೊಂಡ್ರೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೆ ಮನೆಯಲ್ಲಿ ಹಣದ ಸಮಸ್ಯೆ ತುಂಬಾ ಇದ್ದರೆ ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಉಪ್ಪನ್ನು ಹಾಕಿ ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು. ಹಾಗೆ ಅದರ ಹಿಂದೆ ಕೆಂಪು ಬಲ್ಪನ್ನು ಹಾಕಬೇಕು. ಈ ರೀತಿಯಾಗಿ ಮಾಡಿದರೆ ಆರ್ಥಿಕ ಸಮಸ್ಯೆಯಿಂದ ದೂರ ಉಳಿಬಹುದು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.